ನಿಮ್ಮವ ಏನು ಹೇಳಿದ್ರ? 85,000. ವರಿಗಳ ಅಲ್ಲೋ?
ಎರಡು ನಾಲ್ಕಲ್ಲು.
ಎರಡಲ್ಲೋ ನಾಲ್ಕಲ್ಲೋ. ಯಾವೂರು?
ಕೆರಗಳ್ಳಿ.
ಹಾಂ, ಕೆರೆಹಳ್ಳಿ.
ಕೆರಗಳ್ಳಿ. ಹಾಂ,
ಆರಾಮ ಮಾಡವೆ.
ಮಾಡ್ಯಾವೆ.
ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಎಲ್ಲ ಇದ ಗಣಸಿ ಅಂತೇನು ತಂಗಿ ಆ ಸಂತೆ ನಾಲ್ಕು.
2 4 6 8 ಬಿಡ. ನಾವು ಸುಳ್ಳು ಹೇಳ್ತೀವಿ ನಮ್ಗೆ.
ನಿಮ್ಮವ ಏನು ಹೇಳಿದ್ರ?
ಹಾಂ, ಹೇಳ್ತೀವಿ ಒಂದು 25. ಈ ಬರೀ ಪುಕ್ಷಾಟ ಹೊಡ್ಕೊಂಡ್ರೆ ನಮ್ಗೆ ಏನು ಕೊಡ್ಬೇಡಿ, ಅಲ್ಲಿ ತಗೊಳ್ಳಿ ಹೋಗಿ.
ಹಾಂ, ಓ ಆಯ್ತು ಹೇಳಿ, ಆಯ್ತು ಹೇಳಿ. ಹಾಂ,
ಅವ್ರು ಏನ್ ತಗೊಂತಾರ ಅದ್ರಲ್ಲಿ?
ನಿಮ್ಮವ ಏನು ಹೇಳಿದ್ರ ವ್ಯಾಪಾರ?
95.
85,000. ವರಿಗಳ ಅಲ್ಲೋ?
ಹೋರಿಗಳು. ಅಲ್ಲಾಗಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರು?
ಯಾರಿಗೂ.
ಯಾರಿಗೂ. ಹಾಂ ಹಾಂ, ನಿಮ್ಮ ಹೆಸರು?
ಸೋಮಣ್ಣ ಅಂತ.
ರಾಮಣ್ಣರು. ಯಾರಿಗೂ 85,000.
ಯಾರಿಗೂ. ಹ್ಞೂ.
ನಿಮ್ಮವ ಅಲ್ವಾ?
ನಿಮ್ಮವ?
ನಮ್ಮಣ್ಣ.
ಏನು ಹೇಳಿದ್ರ?
1.30.
1.30. ವರಿಗಳ?
ಹಾಂ, ಬರಿ. ಐ.
ಅಲ್ಲೋ?
ಎಲ್ಲ ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲ ಆಯ್ತಾ? ಯಾವೂರು?
ಹೆಗ್ಗಟ್ಟ.
ಹೆಗ್ಗಟ್ಟ. ನಿಮ್ಮ ಹೆಸರು?
ಜಿತೇಂದ್ರ.
ಜಿತೇಂದ್ರ. ಫೋನ್ ನಂಬರ್ ಆಯ್ತಾ? ಹೇಳಿ.
78 29 77 8307.
78 29 77 8307. ನಿಮ್ಮವ?
ಹಾಂ.
ಏನು ಹೇಳಿದ್ರ ವ್ಯಾಪಾರ? ವ್ಯಾಪಾರ 1,30,000.
1.30. ಹಾಂ.
ಅಲ್ಲೋ?
ಇಲ್ಲ ಇಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರು?
ಹಾಸನ.
ಹಾಸನ. ಹಾಂ ಹಾಂ, ಹಾಸನದ ಹತ್ರ.
ಇಲ್ಲೇ ಹಳ್ಳಿ ಅಗರೆ.
ಯಾವುದು?
ಅಗರೆ ಅಗರೆ.
ಅಗರೆ. ಹಾಂ ಹಾಂ, ನಿಮ್ಮ ಹೆಸರು?
ತಿಮ್ಮಪ್ಪ.
ತಿಮ್ಮಪ್ಪ. ಹಾಂ ಹಾಂ, ವ್ಯವಸಾಯ ಮಾಡವ?
ಓ, ವ್ಯವಸಾಯ ಮಾಡಿ.
ಯಾವ ಸಂತೆ ಮಾಡ್ತೀರಾ?
ತಾವು ಗಣಸಿ, ಹಾಸನ, ಅನಿಕೆ.
ಅನಿಕೆ. ಹಾಂ ಹಾಂ.
ಯಾವ ನಿಮ್ಮದು?
ನಮ್ಮ ತುಮಕೂರು.
ತುಮಕೂರಾ?
ಹಾಂ, ಇವು ನಿಮ್ಮವ?
ಅವು ನಮ್ಮ.
ನಿಮ್ಮವ?
ಅಲ್ಲ.
ಏನು ಹೇಳಿದ್ರ ವ್ಯಾಪಾರ?
ಏನು ಹೇಳ್ತಾರೆ?
ಹಾಂ, 1,40,000.
1.40.
ಅಲ್ಲೋ?
ಅಲ್ಲ, ಇಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರು?
ನಾಗರಳ್ಳಿ.
ನಾಗರಳ್ಳಿ. ಹಾಂ ಹಾಂ, ಹೆಸರು?
ಯಶವಂತ್.
ಯಶವಂತ್.
ಫೋನ್ ನಂಬರ್ ಆಯ್ತಾ? ಹೇಳು.
99 70 90 47 15 96.
99. ಹಾಂ, ಇನ್ನೊಂದ್ಸಲ ಹೇಳು.
70 90 47 15 96 93.
70 90 47 15 96 93ನಾ? ಅಣ್ಣ ನಿಮ್ಮವ?
ನಮಗೆ ಕಾರಣ.
ಏನು ಹೇಳಿದ್ರ?
1.45.
1.45. ಅಲ್ಲೋ?
ಅದೆಲ್ಲ ಇಲ್ಲ, ಇದು ಎರಡಲ್ಲು.
ಒಂದು ಅಲ್ಲಾಗಿಲ್ಲ, ಒಂದು ಎರಡಲ್ಲು.
ಹಾಂ.
ಯಾವೂರು?
ಜೀಕ್ನಳ್ಳಿ ಹೊಸೂರು.
ಹಾಂ, ಜೀಕ್ನಳ್ಳಿ ಹೊಸೂರು.
ಜೀಕ್ನಳ್ಳಿ ಹೊಸೂರು.
ಆರಂಭ ಮಾಡ್ಯಾವ?
ಚೆನ್ನಾಗಿ ಮಾಡವೆ.
ನಿಮ್ಮ ಹೆಸರು?
ಶ್ರೀನಿವಾಸ್.
ಶ್ರೀನಿವಾಸ್. ಫೋನ್ ನಂಬರ್ ಹೇಳಿ.
6362 727604.
ಹಾಂ, ನಿಮ್ಮವಣ್ಣ ಏನು ಹೇಳಿದ್ರ? 1.35. ಅಲ್ಲೋ? ಎರಡಲ್ಲೂ ಒಂದು ಅಲ್ಲಾಗಿಲ್ಲ. ಯಾವೂರು? ಹೊಸೂರು.
ಏ ಅವನ ಎಂತ ಸ್ವಾಮಿ ಫಲದೇ ಸ್ವಾಮಿ ಇವನು ನೀನು ಒಂದು ನಂಬರ್ ಅಂತ ಹೇಳ. ಅವ ನಿಂಗಾಡಿ ಲಾಸ್ಟ್ ನಂಬರ್ ಮೂರು ಹೇಳಲಿ.
ನಾನು ನಿಮ್ಮವ
ಹೇಳ ಬೆಮಣ.
ಏನು ಹೇಳಿದ್ರ ವ್ಯಾಪಾರ?
ವ್ಯಾಪಾರ 1.35.
1.35. ಹೋರಿಗಳು.
ಹಾಂ, ನಾಲ್ಕಲ್ಲು.
ಅಲ್ಲೋ? ನಾಲ್ಕಲ್ಲು. ಯಾವೂರು?
ನಾಗರಹಳ್ಳಿ.
ನಾಗರಹಳ್ಳಿ. ಇವು ನಿಮ್ಮವ?
ಹಾಂ, ಅವಕ್ಕೆ 1.40.
ಇವಕ್ಕೇನು ಹೇಳಿದ್ರ? 1.40. ಅಲ್ಲೋ?
ಅಲ್ಲೂ ಕಡೆಯಲ್ಲು.
ಕಡೆಯಲ್ಲು. ನಾಗರಹಳ್ಳಿ.
ಸರಿ, ವ್ಯಾಪಾರ ಏನು?
ಬನ್ನಿ ನಿಮ್ಮವ. ಯಾವು ಇವು ನಿಮ್ಮವ? ಇವು ನಿಮ್ಮವ? ಏನು ಹೇಳಿದ್ರ?
ಒಂದು.
1.10. ಅಲ್ಲೋ?
ಅಲ್ಲ, ಎರಡಲ್ಲ.
ಕಡೆಯಲ್ಲೋ?
ಯಾವ
ಹೊಸ್ಬಾಯಿ ಹೊಸ್ಬಾಯಿ.
ಹಾಂ, ಅಲ್ಲಿಟ್ಟವ.
ಇವ ಅಲ್ಲಿ ಹುಟ್ಟವೆ. ಹಾ,
ಅಲ್ಲಿ ವಿಡಿಯೋಕ್ ಬರುತ್ತೆ, ಅಲ್ಲಿ ಹೋಗಿ ನಿಂತ ನೀನು.
ಯಾ ಈಡಕ್ ಬೇಡ ಬಿಡಪ್ಪ.
ಅಲ್ಲಿಗೆ ಹೋಗಿ ಕರೆಕ್ಟ್ ಹೇಳಲ್ಲಿ.
ಎಷ್ಟು?
ಇನ್ನ ಇಡೀ ಇಡೀ ಕರ್ನಾಟಕ ನೋಡ್ತಾರೆ.
1.10 ವ್ಯಾಪಾರ.
ಒಂದು ಹತ್ತು, ಒಂದು ಹತ್ತು.
1.10 ಹೊಸಬಾಯಿ.
ಹ್ಞೂ, ಬಸ್ ಬಾಯ್.
ಯಾವೂರು?
ಕೋರಂಗಳ.
ಕೋರಂಗಳ. ಹಾಂ, ಆರಾಮ ಮಾಡವ?
ಆರಂಭ ಗಾಡಿ ಗೀಡಿ ಎಲ್ಲ ಹೊಡೆದವೆ.
ಗಾಡಿನೂ ಹೊಡ್ದವೆ.
ಹ್ಞೂ
ಇವು ನಿಮ್ಮವ?
ಹಾ.
ಹ್ಞೂ.
ಇವಕ್ಕೇನು ಹೇಳಿದ್ರ?
1.5.
1.5 ಓರಿಗಳು.
ಇವಾಗ ಹೇಳ ನೀವು.
ಅಲ್ಲೋ?
ಅಲ್ಲಿ ನಾಲ್ಕಲ್ಲ ನೋಡ್ರಿ.
ನಾಲ್ಕಲ್ಲಾಗ್ಯವೆ. ಯಾವೂರು?
ಕೊರಂಗ್ಲ.
ಕೋರಂಗಳ.
ಎತ್ ಬಂದವ.
ಇವ್ಯಾರವು?
ಇವು ನಮ್ಮವ.
ಇವಕ್ಕೇನು ಹೇಳಿದ್ರ?
ಇವಕ್ಕೆ 1.60 ಹೇಳ್ತಿದ್ವಿ.
1.60. ಕಡೆಯಲ್ಲ?
ಹಾ, ಕಡೆಯಲ್ಲ.
ಇದ್ರಲ್ಲಿ ಯಾವ್ದಾರ ಆಗತ್ತ ಕತ್ರಿ ಕೂಡ.
ಕೋರಂಗ್ಳನಾ? ಇವು ನಿಮ್ಮವ? ಇವಕ್ಕೇನು ಹೇಳಿದ್ರ?
1.35 ಹೇಳ್ತಿದ್ವಿ.
1.35. ಇದು ಕಡೆಯಲ್ಲು.
ಹಾಂ, ಎರಡು ಕಡೆಯಲ್ಲ.
ಸೂಪರ್ ಆದ್ ಬಿಟ್ಟು ನೋಡಿ ಕರೆಕ್ಟ್ ಆದ.
ಇವಕ್ಕೇನು ಹೇಳಿದ್ರ?
ನಮ್ಗೆ ಈ ತಲೆ ತಲೆಯಲ್ಲಿ ತಾಳು ಬೇಡ, ನಮ್ದು ಒಂದು ಒಂಟೆ ಐತೆ.
ಇವಕ್ಕೆ
ಏನ್ ಮಾಡ್ತೀವಿ ಅದು
1.35 ಹೇಳ್ತಿದ್ವಿ.
1.35.
ಸಣ್ಣ ಸ್ವಲ್ಪ ಇದಾಗ್ಬಿಟ್ಟೈತಿ. ಅದ್ರ ಜೊತೆ ಬೇಕು ಅವನಿಗೆ.
ಇದಾಗತ್ತಾಳೆ.
ನೀವು ಬರ್ತಾನ ಅವನು.
ಇವಕ್ಕೆ
ಇವು ಎರಡೆರಡಲ್ಲು, ಎರಡು ಹೊತ್ತು ಹೇಳ್ತಿದ್ವಿ.
2.10 ಹೇಳ್ತಿದ್ರೆ ಎರಡಲ್ಲ ಐತೆ.
ಹಾಂ, ಹೊರಂಗ್ಲ.
ಕೋರಂಗ್ಳ. ನಿಮ್ಮ ಹೆಸರು?
ರವಿ ಅಂತ.
ರವಿ. ಒಟ್ಟು ಆರು ಜೊತೆ ಅವ? ಫೋನ್ ನಂಬರ್ ಹೇಳಿ.
9096 423 660.
ಹಾಂ ಹಾಂ.
ನಿಮ್ದು ಯಾವ
YouTube Karnataka creation. Karnataka creation.
Karnataka creation.
ಹಾಂ.